ಇವತ್ತು ನಮ್ಮ ಮನೆಯಲ್ಲಿ ಮೊಟ್ಟೆ ಗ್ರೇವಿ ಮಾಡೋಕ್ಕೆ 3 ಮೊಟ್ಟೆ ತಗೋತಾ ಇದ್ದೀನಿ. ನೀರಲ್ಲಿ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಕುದಿಯುತ್ತೆ ಮೊಟ್ಟೆ, ಸುಲಿಯೋಕ್ಕೂ ಈಸಿ ಆಗುತ್ತೆ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಇಟ್ಟಿದ್ದೀವಿ. ಇವಾಗ ಮೊಟ್ಟೆ ಕುದೀತಾ ಇದೆ ನೋಡಿ. ಚಪಾತಿ ಹಿಟ್ಟು ಕಲ್ಸ್ಕೊಂಡ್ಬಿಡೋಣ. ಇವಾಗ ಮೊಟ್ಟೆ ಕುದೀತಾ ಇದೆ. ಈಗ ಮೊಟ್ಟೆ ಜೊತೆಗೆ ಚಪಾತಿ ಮಾಡ್ಬೇಕಲ್ವಾ, ಹಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ. ಗ್ರೇವಿ ಮಾಡೋಕ್ಕೆ ಟೊಮೊಟೊ ಮಾತ್ರ ಹಾಕ್ತಾಯಿದ್ದೀನಿ ನಾನು. 4 ಟೊಮೊಟೊ. ಬೇಕಾದ್ರೆ ಈರುಳ್ಳಿ ಹಾಕೋಬೋದು, ನಾನು ಹಾಕೊಳ್ಳಲ್ಲ. ಸಾಕಾ? ಇವಾಗ ಮೊಟ್ಟೆ ಬೆಂದಿದೆ. ಟೊಮೊಟೊ ಕಟ್ ಮಾಡಿದ್ದೀನಿ 4 ಹಸಿಮೆಣ್ಸಿನ್ಕಾಳು, ಅರಿಶಿನ, ಖಾರ, ಉಪ್ಪು, ಸ್ವಲ್ಪ ಕೊತ್ತಂಬರಿ. ಇವಾಗ ಪಲ್ಯ ಮಾಡಬೇಕು. ಮೊದಲಿಗೆ ಎಣ್ಣೆ ಹಾಕೋಬೇಕು ಸ್ವಲ್ಪ. 4 ಹಸಿಮೆಣ್ಸಿನ್ಕಾಯಿ, 4 ಟೊಮೊಟೊ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ. ಇವಾಗ ಸ್ವಲ್ಪ ಚೆನ್ನಾಗಿ ತಿರ್ಸ್ಕೋಬೇಕು. ಈ ಥರ ಆಗಬೇಕು ಚೆನ್ನಾಗಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಗ್ರೇವಿ ಅಲ್ವಾ, ಸ್ವಲ್ಪನೇ ಸಾಕು. ಇವಾಗ ಮೊಟ್ಟೆ ಹಾಕ್ತಾ ಇದ್ದೀನಿ. ಒಂದರಲ್ಲಿ 2 ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮೊಟ್ಟೆ ಗ್ರೇವಿ ರೆಡಿಯಾಗಿದೆ ನೋಡಿ. ಇವಾಗ ಇದನ್ನು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಅದ್ರ ಜೊತೆಗೆ ಚಪಾತಿ, ಈರುಳ್ಳಿ, ತಿನ್ನಕ್ಕೆ ಸಖತ್ತಾಗಿರುತ್ತೆ. ಅಷ್ಟೇ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಮಾಡೋ ಗ್ರೇವಿ. ಇದಕ್ಕೆ ಯಾವುದೇ ಥರ ಮಸಾಲೆ ಹಾಕಿಲ್ಲ, ಏನೂ ಹಾಕಿಲ್ಲ, ಮನೆಯಲ್ಲೇ ಮಾಡಿರೋದು.